ಬೆಳಾಲಿನ ಕಾಡಿನಲ್ಲಿ ಸಿಕ್ಕಂತಹ ಮಗು ಈಗ ಎಲ್ಲಿದೆ ಅನ್ನೋದಕ್ಕೆ ಉತ್ತರವಾಗಿ ಇದು. ನೀವು ಯಾವುದೇ ರೀತಿಯಂಥ ಭಯ ಇಲ್ಲದೆ ನಿಮಗೆ ಬೇಡ ಅಂತ ಅನಿಸಿದ ಮಗುವನ್ನು ಇಲ್ಲಿ ಈ ತೊಟ್ಟಿಲಲ್ಲಿ ಮಲಗಿಸಿ ಹೋಗಬಹುದು.
ಯಾರು ಬೇಕಾದ್ರೂ ತಕೊಂಡು ಬಂದು ಇಡ್ಬೋದು ಈ ತೊಟ್ಟಿಲಲ್ಲಿ. ನಮಗೆ ಇಲ್ಲಿವರೆಗೆ ಒಂದು ಮೂರು ಮಕ್ಕಳನ್ನ ಈ ತೊಟ್ಟಿಲಲ್ಲಿ ಇಟ್ಟು ಹೋಗಿದ್ದಾರೆ. ನಾವು ಇದ್ದ ಟೈಮಲ್ಲಿ ಬಿಟ್ಟು ಹೋಗುವ ಇದಿಲ್ಲ, ನಾ ಬರುವುದಿಲ್ಲ, ಕಮ್ಮಿ.
ಬರುವುದಿಲ್ಲ, ಕಮ್ಮಿ ಹಾಗೆ ಬರುವುದಿಲ್ಲ.
ಹಾಂ, ಇಲ್ಲ ಇಲ್ಲ, ಅವರ ಐಡೆಂಟಿಟಿ ನಾವು ಸಿ ಸಿ ಕ್ಯಾಮರಾ ಎಲ್ಲ ನಾವು ಇಲ್ಲಿ ಅಲೋ ಮಾಡಿ ಇಟ್ಟಿಲ್ಲ.
ಬೆಳಾಲಿನ ಕಾಡಿನಲ್ಲಿ ಸಿಕ್ಕಂತಹ ಮಗು ಈಗ ಎಲ್ಲಿದೆ ಅನ್ನೋದಕ್ಕೆ ಉತ್ತರವಾಗಿ ಇದು ಶ್ರೀ ರಾಮಕೃಷ್ಣ ಸೇವಾ ಸಮಾಜ ನೆಲ್ಲಿಕಟ್ಟೆ. ಇಲ್ಲಿ ಒಂದು ಶಿಶುವಿಹಾರ ಕೂಡ ಇದೆ, ಮ ವಾತ್ಸಲ್ಯಧಾಮ ಮಕ್ಕಳ ದತ್ತು ಕೇಂದ್ರ ಕೂಡ ಇಲ್ಲಿರುವಂಥದ್ದು. ಇಲ್ಲಿಗೆ ಬಿಟ್ಟಿದ್ದಾರೆ ಅನ್ನುವಂಥದ್ದು. ಪ್ರಮುಖವಾಗಿ ನಾವು ಇಲ್ಲಿ ನಿಮಗೆ ತೋರಿಸಲೇಬೇಕಾದಂತಹ ಒಂದು ತೊಟ್ಟಿಲನ್ನು ತೋರಿಸಬೇಕು. ಯಾಕೆ ಅಂತಂದರೆ ಬಹಳಷ್ಟು ಜನ ಕಾಡಿನಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ, ಕಸ ತೊಟ್ಟಿಯ ಪಕ್ಕದಲ್ಲಿ ಮಕ್ಕಳನ್ನು ಬಿಡೋ ಬದಲು ನೀವು ಯಾವುದೇ ರೀತಿಯಂಥ ಭಯ ಇಲ್ಲದೆ ನಿಮಗೆ ಬೇಡ ಅಂತ ಅನಿಸಿದ ಮಗುವನ್ನು ಇಲ್ಲಿ ಈ ತೊಟ್ಟಿಲಲ್ಲಿ ಮಲಗಿಸಿ ಹೋಗಬಹುದು. ಯಾಕೆ ಅಂತಂದರೆ ಅದಕ್ಕೋಸ್ಕರವಾಗಿ ಈ ತೊಟ್ಟಿಲನ್ನು ಇಲ್ಲಿ ಇಡಲಾಗಿದೆ. ಕಾನೂನಾತ್ಮಕವಾಗಿಯೂ ಕೂಡ ಸರಿಯಾಗಿರುತ್ತೆ ಮತ್ತು ಇದನ್ನು ಮುಂದಿನ ಪ್ರೊಸೀಜರನ್ನು ಈ ವಾತ್ಸಲ್ಯಧಾಮದವರು ಮತ್ತು ರಾಮಕೃಷ್ಣ ಸೇವಾ ಸಮಾಜದವರು ಮಾಡ್ತಾರೆ. ಆದ್ದರಿಂದ ಈ ತೊಟ್ಟಿಲಿನಲ್ಲಿ ಮಲಗಿಸಬಹುದು, ಮಲಗಿಸಿ ನೀವು ಹೋಗಬಹುದು ಅನ್ನುವಂಥದ್ದನ್ನು ಅನ್ನುವಂಥದ್ದು ನಿಯಮ. ಅಥವಾ ನೀವು ಯಾವುದೇ ರೀತಿಯಂಥ ಕಾನೂನಿನ ಪ್ರಕ್ರಿಯೆಗಳಿಗೆ ಒಳಪಡೋದಿಲ್ಲ ಅನ್ನುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸಮಾಜ ಸೇವಕಿ ಆಗಿರುವಂತಹ ಅಶ್ವಿನಿ ಅವರಿದ್ದಾರೆ. ಏನು ಈ ತೊಟ್ಟಿಲಿನ ಮಹತ್ವ?
ಈ ತೊಟ್ಟಿಲು ನಾವು ಎರಡು ಸಾವಿರದ ಹತ್ತರಿಂದ ನಮ್ಮ ಇಲ್ಲಿ ದತ್ತು ಕೇಂದ್ರದಲ್ಲಿ ಇಟ್ಟಿದ್ದೇವೆ. ಯಾರಿಗೆ ನಮ್ಮ ದತ್ತುವಲ್ಲಿ ಎಬಂಡಂಡ್, ಸರೆಂಡರ್, ಆರ್ಫನ್ ಮಕ್ಕಳು ಅಂತೇಳಿ ಬರ್ತಾರೆ. ಅದರಲ್ಲಿ ಸರೆಂಡರ್ ಎಬಂಡಂಡಲ್ಲಿ ಯಾರಿಗೆ ಸಾಕಲಿಕ್ಕೆ ಆಗುದಿಲ್ವೋ ಅಥವಾ ಯಾರು ಬೇಕಾದ್ರೂ ತಕೊಂಡು ಬಂದು ಇಡ್ಬೋದು ಈ ತೊಟ್ಟಿಲಲ್ಲಿ. ನಮಗೆ ಇಲ್ಲಿವರೆಗೆ ಒಂದು ಮೂರು ಮಕ್ಕಳನ್ನು ಈ ತೊಟ್ಟಿಲಲ್ಲಿ ಇಟ್ಟು ಹೋಗಿದ್ದಾರೆ. ಅವರ ಐಡೆಂಟಿಟಿ ಏನೂ ಬರುವುದಿಲ್ಲ, ಅದರಲ್ಲಿ ಯಾರಿಗೂ ಇಡ್ಬೋದು. ಅದು ನಾವು ಮಕ್ಕಳ ಕಲ್ಯಾಣ ಸಮಿತಿ ಏನಿದೆ, ಸಿ ಡಬ್ಲ್ಯೂ ಸಿ mangalore ಏನಿದೆ, ಅವರ ಆದೇಶದಂತೆ ನಾವಿಲ್ಲಿ ಮಕ್ಕಳನ್ನು ದಾಖಲೆ ಮಾಡಿಕೊಳ್ತೇವೆ.
ಓಕೆ, ಈಗ ಇಲ್ಲಿ ಮಕ್ಕಳನ್ನು ಇಟ್ಟು ಹೋದ ಮೂರು ಕೇಸುಗಳಲ್ಲಿ ಮತ್ತೆ ಏನಾದರೂ ಪೇರೆಂಟ್ಸ್ ಬಂದದ್ದು ಅಂಥದ್ದು ಎಂಥದ್ದಾಗಿದೆ?
ಇಲ್ಲ, ಇಲ್ಲಿ ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಓಕೆ, ಈ ಅಂದರೆ ಸೇಮ್ ಪ್ರೊಸೀಜರ್ ಇರುತ್ತೆ, ಅರವತ್ತು ದಿನಗಳ ಕಾಲ ಮಕ್ಕಳನ್ನು ಯಾರಿಗೂ ಕೊಡುವಂತಿಲ್ಲ ಅಥವಾ ಅಲ್ವಾ?
ಹೌದು, ಇಲ್ಲಿ ಬಂದು ಅರವತ್ತು ನಾವು ಬಂದ ತಕ್ಷಣ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇನ್ಫಾರ್ಮ್ ಮಾಡಿ, ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡಿ, ಎಫ್ ಐ ಆರ್ ಎಲ್ಲ ಆಗಿ ನೆಕ್ಸ್ಟ್ ಸಿ ಡಬ್ಲ್ಯೂ ಸಿಗೆಲ್ಲ ನಾವು ಇನ್ಫಾರ್ಮ್ ಮಾಡಿ ಅದರ ಪ್ರೊಸೆಸನ್ನು ಮಾಡುವಂಥದ್ದು.
ಓಕೆ, ಈ ಹಾಸ್ಟೆಲ್ನಲ್ಲಿ ಅಥವಾ ಆಶ್ರಯ ಧಾಮದಲ್ಲಿ ಏನು ಅವರಿಗೊಂದು ಸೌಲಭ್ಯಗಳೇನು ಹೇಗಿರುತ್ತೆ ಮಕ್ಕಳಿಗೆ?
ಮಕ್ಕಳಿಗೆ ಅಂದರೆ ಸಣ್ಣ ಮಕ್ಕಳಲ್ಲ, ನಮ್ಮಲ್ಲಿ ಬಿಲೋ ಸಿಕ್ಸ್ ಇಯರ್ಸ್ ದತ್ತು ಕೇಂದ್ರದಲ್ಲಿ ಬಿಲೋ ಸಿಕ್ಸ್ ಇಯರ್ಸ್ ಮಕ್ಕಳು ಬರ್ತಾರೆ. ಅವರಿಗೆ ಡ್ರೆಸ್ ಆಗಿರ್ಬೋದು, ಮಕ್ಕಳಿಗೆ ಫೀಡ್ ಮಾಡಲಿಕ್ಕೆ ಲ್ಯಾಕ್ಟೋಜನ್ ಆಗಿರ್ಬೋದು, ಅಥವಾ ಸ್ವಲ್ಪ ದೊಡ್ಡ ಫೋರ್ ಟು ಫೈವ್ ಇಯರ್ಸ್ ಮಕ್ಕಳಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು. ಅವರಿಗೇನು ಬೇಸಿಕ್ ನೀಡ್ ಏನಿದೆ ಅದೆಲ್ಲ ನಮ್ಮ ಸಂಸ್ಥೆಯಿಂದಲೇ ಇದು ಮಾಡ್ತೇವೆ, ಹಾಂ, ಪ್ರೊಸೀಡ್ ಮಾಡ್ತೇವೆ.
ಪ್ರೊಸೀಡ್ ಮಾಡ್ತೀವಿ. Okay, thank you madam. ಬಹಳ ಹೇಳಲೇಬೇಕಾದಂಥ ಮಾತು, ಕಾಡಿನಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ ಇಂಥ ಕಡೆ ಮಕ್ಕಳನ್ನು ಬಿಟ್ಟು ಹೋಗುವವರಿಗೆ ದಯವಿಟ್ಟು ಹಾಗೆ ಬಿಟ್ಟು ಹೋಗಬೇಡಿ, ಅಂತಹ ಅಮಾನವೀಯವಾಗಿ ವರ್ತಿಸಬೇಡಿ. ಬದಲಾಗಿ ಇಲ್ಲಿ ಆರೈಕೆ ಮಾಡಲಿಕ್ಕೆ ಅಂತಲೇ ಒಂದು ಕೇಂದ್ರ ಇದೆ. ಆ ಕೇಂದ್ರದಲ್ಲಿ ಆರೈಕೆಯನ್ನೇ ಮಾಡ್ತಾರೆ, ಕಾನೂನಾತ್ಮಕವಾಗಿ ಆ ಮಕ್ಕಳನ್ನು ನೋಡ್ಕೊಳ್ತಾರೆ. ಅದಕ್ಕೋಸ್ಕರ ತೊಟ್ಟಿಲನ್ನು ಇಟ್ಟಿದ್ದಾರೆ. ಮೇಡಮ್, ಒಂದು ಕೇಳಬೇಕು, ಈಗ ಅಲ್ಲಿ ಒಬ್ಬರು ನೀವು ಇದ್ರಿ ಹೊರಗಡೆನೆ, ಇಟ್ಟು ಹೋಗುವಾಗ ನೀವು ಅವರನ್ನು ಪ್ರಶ್ನಿಸ್ತೀರಾ?
ಇಲ್ಲ, ಯಾಕಂತ ಹೇಳಿದರೆ ಅದು ಅವರ ಅವರು ಇದ್ದ ಟೈಮಲ್ಲಿ, ನಾವು ಇದ್ದ ಟೈಮಲ್ಲಿ ಬಿಟ್ಟು ಹೋಗುವ ಇದಿಲ್ಲ, ನಾ ಬರುವುದಿಲ್ಲ, ಕಮ್ಮಿ.
ಬರುವುದಿಲ್ಲ, ಕಮ್ಮಿ ಜನಕ್ಕೆ ಬರುವುದಿಲ್ಲ.
ಹಾಂ, ಇಲ್ಲ ಇಲ್ಲ, ಅವರ ಐಡೆಂಟಿಟಿ ನಾವು ಸಿ ಸಿ ಕ್ಯಾಮರಾ ಎಲ್ಲ ನಾವು ಇಲ್ಲಿ ಅಲೋ ಮಾಡಿ ಇಟ್ಟಿಲ್ಲ ಎದುರುಗಡೆ.
ಹಾಂ,
ಅವರ ಐಡೆಂಟಿಟಿಗೆ ಎಲ್ಲೋ ಬಿಸಾಡಿ ಹೋಗುವ ಬದಲು ಇಲ್ಲಿ ತೊಟ್ಟಿಲಲ್ಲಿ ಇಟ್ಟು ಹೋಗ್ಬೋದಲ್ವ ಅನ್ನುವ ರೀಸನಿಗೋಸ್ಕರ ಆ ಥರ ಮಾಡೋದಿಲ್ಲ.
ಅವರನ್ನು ಪ್ರಶ್ನೆ ಮಾಡೋದಿಲ್ಲ.
ಅಂದರೆ ನಮಗೆ ಅಂಥ ಸಿಚುವೇಶನ್ ಇಲ್ಲಿವರೆಗೆ ಬರಲಿಲ್ಲ, ನಮಗೆ ಗೊತ್ತಿದ್ದ ಹಾಗೆ ಬಿಟ್ಟು ಹೋದದ್ದಿಲ್ಲ.
ಬರಲಿಲ್ಲ, ಗೊತ್ತಿದ್ದ ಹಾಗೆ ಬಿಟ್ಟು ಹೋಗೋದಿಲ್ಲ ನೋಡಿ.
ಹಾಂ.
ಯಾಕೆಂತಂದರೆ ನೀವು ಅಂಥ ಭಯವೂ ಕೂಡ ಬೇಡ. ಅಂದರೆ ಒಂದು ವೇಳೆ ಏನೇನೋ ಆಗ್ಬೋದು ಅನ್ನುವಂಥದ್ದು ಬೇಡ. ಬದಲಾಗಿ ಇಂತಹ ತೊಟ್ಟಿಲಲ್ಲಿ ಮಲಗಿಸಿದರೆ ಸೇಫ್ ಹ್ಯಾಂಡಿಗೆ ಒಂದು ಮಗುವನ್ನು ಕೊಟ್ಟು ಹೋದಂಗೆ ಆಗ್ತದೆ. ಅದೇ ಕಾಡಿನಲ್ಲಿ ಬಿಟ್ಟು ಹೋದಾಗ ಯಾವುದಾದರೂ ಪ್ರಾಣಿ ಅಥವಾ ನಾಯಿ ಅಥವಾ ನವಿಲು ಇಂಥದ್ದೇನಾದರೂ ಬಂದು ಒಂದು ಮನುಷ್ಯ ನೋಡುವ ಮೊದಲೇ ಇಂಥ ಪ್ರಾಣಿಗಳು ಬಂದಿದ್ದರೆ ಆ ಮಗುವಿನ ಗತಿ ಏನಾಗ್ಬೋದಿತ್ತು ಅನ್ನುವಂತಹ ಒಂದು ಊಹೆಯನ್ನು ಮಾಡಿಕೊಳ್ಬೇಕು. ಇಂತಹ ನಿರ್ದಯಿ ಆಗೋ ಬದಲು ಮಾನವೀಯವಾಗಿ ತನ್ನ ಮಗು ಅಥವಾ ನನ್ನ ತನಗೆ ಸಿಕ್ಕಿದ ಮಗು ಬಹಳ ಉತ್ತಮ ಭವ್ಯ ಭವಿಷ್ಯತ್ತನ್ನು ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂತಹದೊಂದು ಸ್ಥಳ ಇದೆ. ಇದಿರುವಂಥದ್ದು ಪುತ್ತೂರಿನ ನೆಲ್ಲಿಕಟ್ಟೆಯಲ್ಲಿ. ಇಂತಹ ಸ್ಥಳದ ಈ ತೊಟ್ಟಿಲನ್ನು ಉಪಯೋಗ ಮಾಡಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಕುಶಾಲಪ್ಪ ಜೊತೆಗೆ damodardondole, Suddi News, Puttur.